ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ ಗುರು. ಇವತ್ತಿನ ವಿಚಾರ ಬಂದು ನಮ್ಮ ಆರ್ ಸಿ ಬಿ ತಂಡ ನಿನ್ನೆ ಅದ್ರ ಬಗ್ಗೆ ಗುರು ಹೇಳೋಕ್ಕಾಗುತ್ತಾ ಗುರು? ನಮ್ಮ ಆರ್ ಸಿ ಬಿ ಆಟದ ಬಗ್ಗೆ ಯಾರು ಮಾತಾಡ್ತಾರ ಗುರು? ಎರಡು ಮಾತಿಲ್ಲ, ಆ ರೀತಿ ಆಟ ಆಡಿದ್ರು ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು ಅಂತ ಹೇಳ್ಬೇಕು ಗುರು. ಏನು ಗುರು, ಎಲ್ಲ ಹೊಡ್ತಾ ತಿಂದರು ತಿಂದರು, ಹುಚ್ಚು ನಾಯಿ ಹೊಡ್ದಂಗೆ ಹೊಡೆದ್ರು ಅಂತ ಹೇಳ್ಬೇಕು. ಆರ್ ಸಿ ಬಿ ಏನಾರ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಿತ್ತು ಅಂತ ಅಂದಿದ್ರೆ ಇನ್ನೊಂದು I P ಎಲ್ಲಿ ಹೊಸ ರೆಕಾರ್ಡ್ ಬರೆದ್ರೆ ನೋ ಡೌಟ್ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಬ್ಯಾಟ್ಸ್ಮನ್ಗಳು ಇನ್ನೂ ಮೂವತ್ತು ನೋಡಿದ್ರು ಆರಾಮಾಗಿ ಕಂಫರ್ಟಬಲ್ ಆಗಿ ಗೆಲ್ಲರು ಮುಂಬೈ ತಂಡ ಅಂತ ಹೇಳ್ಬೇಕು. ಬ್ಯಾಟ್ಸ್ಮನ್ಗಳು ಚೆನ್ನಾಗಿ ಆಟ ಆಡಿದ್ರು. ಆದರೂ ಆ ಪಿಚ್ಚಲ್ಲಿ ಇಪ್ಪತ್ತ್ ಮೂವತ್ತು ಶಾರ್ಟ್ ಇತ್ತು ಅಂತ ಹೇಳ್ಬೇಕು. ಆದರೂ ಬೌಲಿಂಗ್ ನೋಡ್ತು ಅಂತಾರೆ ಅದೇನು ರನ್ ಲೆಕ್ಕಕ್ಕೆ ಐತೆ ಅಂತ ಹೇಳ್ಬೇಕು. ಯಾಕಂದರೆ ಹದಿನೈದು ಓವರ್ಗೆ ಮುಗ್ಸಾಕಿತ್ತು ಅಂತ ಹೇಳ್ಬೇಕು. ಇನ್ನು ಐದು ಓವರ್ ಇದ್ದಾಗಲೇ ಮ್ಯಾಚು ಹೊಗೆ ಖತಮ್ ಹೋಗಯ್ಯ ಅನ್ನಂಗೆ ಆಯಿತು ಅಂತ ಹೇಳ್ಬೇಕು. ನಮ್ಗಂತ ಮ್ಯಾಚ್ ನಾನು ಪೂರ್ತಿ ನೋಡಲಿಲ್ಲ ಅಂತ ಹೇಳ್ಬೇಕು. ಒಂದು ಹತ್ತು ಓವರ್ ತನಕ ನೋಡಿದೆ, ಆನಂತರ ಟಿ ವಿ ಹಾಕ್ಬಿಟ್ಟು ಮನೆ ಕಡೆ ಅಂತ ಹೇಳ್ಬೇಕು. ಆಮೇಲೆ ಏನಾಯಿತು ಅಂತಲೂ ಕೂಡ ಗೊತ್ತಿಲ್ಲ. ಒಟ್ಟು ಎಕಾನಮಿ ನೋಡ್ತು ಅಂತಾರೆ ಹದಿನೇಳು ಹದಿನೈದು ಇಪ್ಪತ್ತು ಆ ರೀತಿ ಇದೆ ಎಲ್ಲರೂ ಬೌಲರ್ಸ್ದು ಎಕಾನಮಿ ಅಂತ ಹೇಳ್ಬೇಕು. ಇದೇ ರೀತಿ ಆಯಿತು ಅಂದ್ರೆ ಆರ್ ಸಿ ಬಿ ನಮ್ಮ ತಾಯಿನೇ ಕಪ್ ಹೊಡೆಯೋದಿಲ್ಲ ಅಂತ ಹೇಳ್ಬೇಕು. ಇದೇ ರೀತಿ ಆಗೋದು ಈ ವರ್ಷ ಎಲ್ಲ ಪೂರ್ತಿ ಇದೇ ರೀತಿ ಇನ್ನು ಆರ್ ಸಿ ಬಿ ಜನ ಪ್ಲೇ ಆಫ್ ಕನಸು ಅಷ್ಟೇ ಅಂತ ಹೇಳ್ಬೇಕಾದ್ರೆ ಆರ್ ಸಿ ಬಿ ಬೌಲರ್ಸ್ಗಳು ಯಾರು ಫಾರ್ಮಲ್ಲಿಲ್ಲ. ಇವತ್ತ ಬ್ಯಾಟ್ಸ್ಮನ್ಗಳು ಫಾರ್ಮಿಗೆ ಬಂದಿದ್ರು, ಆದರೆ ಸಾಲಿಲ್ಲ ಅಂತ ಹೇಳ್ಬೇಕು. ಇನ್ನೂ ಕೂಡ ಒಂದು ಇಪ್ಪತ್ತ್ ಮೂವತ್ತೊಂದು ಜಾಸ್ತಿ ಬೇಕಿತ್ತು ಆ ಪಿಚ್ಚಲ್ಲಿ. ಯಾಕಂದ್ರೆ ಅದು ಬ್ಯಾಟಿಂಗ್ ಪಿಚ್ ಮತ್ತು ಚಿಕ್ಕ ಕೂಡ ಇದೆ ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು ನೋಡ್ತು ಅಂತಾರೆ, ಈ ಸಿಚುವೇಶನ್ ನೋಡ್ತು ಅಂತಾರೆ ಇಪ್ಪತ್ತಲ್ಲಿ ಇನ್ನೂ ಐವತ್ತರಿಂದ ಜಾಸ್ತಿ ಇದ್ದರು ಹೊಡೆದಾಕೋರು ಮುಂಬೈ ತಂಡ ಅಂತ ಹೇಳ್ಬೇಕು. ಅದು ನೋ ಡೌಟ್ ಅಂತ ಹೇಳ್ಬೇಕು. ಆ ರೀತಿ ಬೌಲಿಂಗ್ ಮಾಡ್ರು ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ತಂಡಕ್ಕೂ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಮೋಸ ಆಯಿತು ಅಂದ್ರೆ ತಪ್ಪಾಗ ಅಂತ ಹೇಳ್ಬೇಕು. ಯಾಕಂದರೆ ಫೋರ್ ಕೂಡ ಫೋರ್ ಆಗಿದ್ದು ಫೋರ್ ಕೊಡಲಿ ಅಂತ ಹೇಳಬೇಕು. ಅದಕ್ಕೆ ಮೇಲೆ ಫೀಲ್ಡಿಂಗ್ ಮಾಡ್ಬೇಕಾದ್ರೆ ಮತ್ತೆ ನೋ ಬಾಲ್ ಕೂಡ ಅದು ವಿಚಾರದಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಮಾತಾಡಿದ್ರು ಅಂತ ಹೇಳಬೇಕು. ರೆಫ್ರಿ ಹತ್ರಕ್ಕೆ ಹೋಗಿ ಅದು ಕೂಡ ನೋ ಬಾಲ್ ಕೊಡಲಿ ಅಂತ ಹೇಳಬೇಕು. ಏನೋ ಎರಡರಿಂದ ಆರ್ ಸಿ ಬಿ ತಂಡ ಗೆಲ್ತಿತ್ತಿಲ್ಲ ಬಿಟ್ಟಾಕೇನೋ ಒಂದರನ್ನು ಎರಡರಿಂದ ಸೋತಿತ್ತು ಅಂತಂದರೆ ಅಥವಾ ಲಾಸ್ಟ್ ಓವರ್ ಫಿನಿಶ್ ಆಗಿತ್ತು ಅಂತಂದಿದ್ರೆ ಅದೊಂಥರ ಅಂತ ಹೇಳಬೇಕು. ಇದು ಲಾಸ್ಟ್ ಓವರ್ ಫಿನಿಶ್ ಏನು ಆಗಲಿ, ಅದಕ್ಕೆ ಆ ಮ್ಯಾಚ್ ಚರ್ಚೆನೂ ಕೂಡ ಆಯ್ತಿಲ್ಲ ಅಂತ ಹೇಳಬೇಕು. ಆದರೆ ಮ್ಯಾಚ್ ಎಲ್ಲ ಮುಗಿದ ನಂತರ ವಿರಾಟ್ ಕೊಹ್ಲಿ ಹಾರ್ದಿಕ್ ಪಾಂಡ್ಯ ನಡುವೆ ಒಂದು ಘಟನೆ ಆಯಿತು ಅಂತ ಹೇಳಬೇಕು ಗುರು. ಏನಪ್ಪ ಅಂತಾರೆ, ವಿರಾಟ್ ಕೊಹ್ಲಿ ಅವರ ಹತ್ರ ಬಂದು ಹಾರ್ದಿಕ್ ಪಾಂಡ್ಯ ಅವರು ಬ್ಲೆಸ್ಸಿಂಗ್ ಪಡೆದ್ರು ಅಂತ ಹೇಳಬೇಕು. ಅಂದರೆ ಕಾಲಿಗೆ ಬಿದ್ದರು ಅಂತ ಹೇಳಬೇಕು, ಮತ್ತು ತೆಪ್ಕೊಂಡ್ರು ಅಂತ ಹೇಳಬೇಕು, ಮಾತಾಡಿದ್ರು ಅಂತ ಹೇಳಬೇಕು ಗುರು. ಹಾರ್ದಿಕ್ ಪಾಂಡ್ಯ ಅವರ ಕ್ಯಾಪ್ಟನ್ಸಿಲಿ ಈಗ ಚೆನ್ನಾಗಿ ತಗೊಂಡೋಗ್ತಾರೆ. ಸೂರ್ಯಕುಮಾರ್ ಅಂತ ಬಂದ ನಂತರ ಅವ್ರದ್ದು ಕೂಡ ಸೂರ್ಯ ಬಂದಂಗೆ ಆಗಿದೆ ಅಂತ ಹೇಳಬೇಕು. ಗ್ರಹಣ ಚೇಂಜ್ ಆಗಿದೆ ಅಂತ ಹೇಳಬೇಕು. ಸೂರ್ಯ ಬಂದ ನಂತರ ಮುಂಬೈ ತಂಡದ ಗ್ರಹಣ ಚೇಂಜ್ ಆಗಿದೆ ಅಂತ ಹೇಳಬೇಕು. ಆದರೆ ನಮ್ಮ ಗ್ರಹಣ ಚೇಂಜ್ ಆಗೋದಿಲ್ಲ ಬಿಟ್ಟಾಕಿರು. ಆ ವಿರಾಟ್ ಕೊಹ್ಲಿ ಆದರೆ ಬೇರೆ ತಂಡದಲ್ಲಿ ಇತ್ತಿತ್ತು ಅಂತಂದ್ರೆ ಈಗ ಆ ತಂಡ ಟೇಬಲ್ ಟಾಪಲ್ಲಿ ಇರೋದು ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ತಂಡ ಟೇಬಲ್ ಬಾಟಮಲ್ಲಿದೆ ಅಂತ ಹೇಳಬೇಕು. ಒಂಬತ್ತು ಸ್ಥಾನದಲ್ಲಿ ಇದೆ ಅಂತ ಹೇಳಬೇಕು. ಇನ್ನು ಅದೇ ಸ್ಥಾನ ನಮಗೆ ಗಟ್ಟಿ ಅಂತ ಅನ್ಸುತ್ತೆ. ಈಗ ನಮ್ಮ ಆರ್ ಸಿ ಬಿ ತಂಡ ಹತ್ತು ಒಂಬತ್ತು ಎಂಟನೇ ಸ್ಥಾನದಲ್ಲಿ ಈ ವರ್ಷ ಉಳಿಯೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತೀನಿ. ಹತ್ರ ಕೌಂಟ್ ಮಾಡಿ ಸಿಗೋ ನೆಕ್ಸ್ಟ್. ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ ಗುರು.